ಸೊ ಮಂಡೇ ಮಾರ್ನಿಂಗ್ ಅಂದ ತಕ್ಷಣ ಕೆಲ್ಸಕ್ಕೆ ಹೋಗೋರ್ದು ಗೊತ್ತು ಎಷ್ಟು ಕಷ್ಟ ಅಂತ. ಸೊ ನಾನು ಹಾಗೆ ಊರಿಗೆ ಬಂದಿದ್ದೆ ಹಿರಿಯೂರಿಗೆ. ಹಿರಿಯೂರಿಂದ ರಿಟರ್ನ್ ಬೆಂಗಳೂರು ಹೋಗ್ತಿದ್ದೆ. ಅರ್ಲಿ ಮಾರ್ನಿಂಗ್ 5:30ಗೆ ಬಿಡ್ತು ಈ ಬಸ್. ಈ ಬಸ್ ಸಿರಾ ಹತ್ರ ಬಂದಾಗ ಪಂಚರ್ ಆಯಿತು. ಸೊ ಸಿರಾ ಟೋಲ್ ಹತ್ರ ಪಂಚರ್ ಹಾಕ್ಸಕ್ಕೆ ನಿಲ್ಸಿದ್ದಾರೆ. ಸೊ ಈ ಬಸ್ಸಿನ ವಿಶೇಷತೆ ಏನಂದರೆ, ಚಳ್ಳಕೆರೆ ಹಾಗೂ ಹಿರಿಯೂರಿಂದ ಹೋಗೋರಿಗೆ ಪ್ರತಿಯೊಬ್ಬರಿಗೂ ಗೊತ್ತು ಈ ಬಸ್ SLV. 5:30ಗೆ ಹಿರಿಯೂರು ಬಿಡುತ್ತೆ, 9 ಓ ಕ್ಲಾಕಿಗೆ ಮೆಜೆಸ್ಟಿಕ್ ರೀಚ್ ಆಗುತ್ತೆ. 8:30 ಮ್ಯಾಗ, 8:30, 9 ಓ ಕ್ಲಾಕಿಗೆ ರೀಚ್ ಮಾಡ್ತಾನೆ. ಅಷ್ಟು ಟೈಮ್ ಕವರು. ನನಗೆ ನೈಸ್ ರೋಡಿಗೆ 7:45 ಹಂಗೆಲ್ಲ ಇಳಿಸ್ಬಿಡ್ತಾರೆ. ತುಂಬಾ ಟೈಮ್ ಕವರ್ ಮಾಡುತ್ತೆ ಆ ಬಸ್. ಅದಕ್ಕೆ ಮೆಜಾರಿಟಿ ಜನ ಸ್ಟ್ಯಾಂಡಿಂಗ್ ಬರ್ತಾರೆ. ನಾನು ಸ್ಟ್ಯಾಂಡಿಂಗೇ ಹೋಗಿದ್ದೆ ಬಸ್ಸಲ್ಲಿ. ತುಂಬ ಸತಿ ಹೋಗ್ತೀನಿ ನೋಡಿ. ಈ ಥರ ಇಕ್ಕೊಂಡು ಕಷ್ಟಪಟ್ಕೊಂಡು ನಿಂತ್ಕೊಂಡು ಹೋಗ್ತೀನಿ ಬೆಂಗಳೂರಿಗೆ. ಏನಕ್ಕೆ ಹೋಗ್ತೀವಿ ಅಂದರೆ, ಈ ಥರ ಯಾವ ಬಸ್ ಬಂದ್ರೂ ರಶ್ ಇರ್ತವೆ ಮಂಡೇ ಮಾರ್ನಿಂಗು. ಬಟ್ ಈ ಬಸ್ಸಲ್ಲಿ ಬರೀ 2 ಅವರ್ಸಿಗೆ ನಮ್ಗೆ ಬೆಂಗಳೂರಿಗೆ ರೀಚ್ ಮಾಡಿಸ್ತಾನೆ, ಎಸ್ಪೆಷಲಿ ನೈಸ್ ರೋಡಿಗೆ. ಸೊ ಅಣ್ಣವರು ಸ್ಟೆಪ್ನಿ ಎಲ್ಲ ಹಾಕಿ ಕಂಪ್ಲೀಟ್ ರೆಡಿ ಮಾಡಿ ಗಾಡಿ ಒಂದ್ಸತಿ ಚೆಕ್ ಮಾಡ್ತಿದ್ದಾರೆ. ಹಿಂಗೂ ಗಾಡಿನೂ ರೆಡಿ ಆಯಿತು. ಏನೊಂದು 15 ಮಿನಿಟ್ಸ್ ಅಷ್ಟೇ ರೆಡಿ ಆಯಿತು. ಸೊ ಮತ್ತೆ ಪ್ರಯಾಣ ಸ್ಟಾರ್ಟ್ ಆಯಿತು. ಮತ್ತೆ ಬೆಂಗಳೂರು ಕಡೆ ಹೊಲ್ಟ್ವಿ ನೋಡಿ. ನನಗೆ ನೈಸ್ ರೋಡ್ ಬಂದು ಇಳ್ಕೊಂಡೆ. ಬಿಟ್ಟು ಈ ಬಸ್ ಹಂಗೆ ಬೆಂಗಳೂರು ಸಿಟಿ ಕಡೆ.